ನೋಡ್ರಿ, ಹೊಟ್ಟೆಗೆಲ್ಲಕ್ಕೆ ನಾವು ಹೊಡೆದಾಡ್ತೇವೆ ತಿಳ್ಕೊಂಡ್ರೆ ನಮ್ಮ ದೇಶದ ಸಲುವಾಗಿ ಮಾಡ್ಲಾಕತ್ತೀವಿ. ಯಾರು ನಮ್ಮ ಈ ಯಾರು ಈ ವಿಜೇಂದ್ರ ಸಲುವಾಗಿ, ಯಡಿಯೂರಪ್ಪ ಸಲುವಾಗಿ ಮಾಡ್ಲಾಕತ್ತಿಲ್ಲ ನಾವು. ನಮ್ಮ ಸಲುವಾಗಿ, ನನ್ನ ಮನೆಯ ಸಲುವಾಗಿ ನಾ ಮಾಡ್ಲಾಕತ್ತೀನಿ. ಇದನ್ನ ಪ್ರತಿಯೊಬ್ಬ ಕಾರ್ಯಕರ್ತ ತಿಳ್ಕೊಬೇಕಾಗಿತ್ತು. ಈಗ ನಾವು ಮಾಡ್ಲಾಕತ್ತಿದ್ದು ಈ ಈ ಇದೇನೋ ಒಂದು ಯತ್ನ ಇದೆ. ಇವತ್ತು ಸುರಕ್ಷಿತ ಇದೆ ನಮ್ಮ ದೇಶ. ಅಯೋಧ್ಯೆ ರಾಮ ಮಂದಿರ ಯಾರು ವಿಚಾರ ಮಾಡಿದ್ರೇನು ಆಗ್ತದತ್ತೆ. ಕಾಶ್ಮೀರ ಮುನ್ನೂರ ಎಪ್ಪತ್ತನೇ ವಿಧಿ ಯಾರು ತೆಗೆದು ಸಾಧ್ಯತೆ ಐತೆ? ಏನಿತ್ತು ಹೇಳ್ರಿ? ಇಟ್ಟೆಲ್ಲ ಮಾತಾಡ್ತಾರೆ ಕೆಲವೊಂದು ಮಂದಿ. ಇವತ್ತು ಮೀಸಲಾತಿ ಇರಲಿಲ್ಲ ಆರ್ಟಿಕಲ್ ತ್ರೀ ಸೆವೆಂಟಿ ಒಳಗೆ. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದವ್ರಿಗೆ M P, M L A, ಗ್ರಾಮ ಪಂಚಾಯತಿ, ಮುನ್ಸಿಪಾಲ್ಟಿ ಜಮ್ಮು ಕಾಶ್ಮೀರನಾಗ ಇವತ್ತು ರಿಸರ್ವೇಷನ್ ಬಂತು. ಅದು ಕಾರಣ ನರೇಂದ್ರ ಮೋದಿ, ಅಮಿತ್ ಶಾ. ನಾವೆಲ್ಲ ಹೋರಾಟ ಮಾಡಿದ್ವಿ ಕಾಶ್ಮೀರಕ್ಕೆ ಹೋಗಿ. ನಾ ಅಯೋಧ್ಯೆ ಕಾರ ಸೇವಕ. ಈಗ ಬೋರ್ಡ್ಗಳು ಹಚ್ಕೊಂಡೆ ನಾನು ಕಾರ ಸೇವಕ ತರ್ತಾರೆ. ನಾವು ಒರಿಜಿನಲ್ ಅದನ್ನ ಕೆಡುವುದು ನಾವು ಮುಂದೆ ನಿಂತು ನೋಡ್ದಾರ್ದಿವಿ. ನಮ್ಮನ್ನೆಲ್ಲ ಹೊಡೆದು ಲಕ್ನೋಕ್ಕೆ ರೈಲ್ವೆದಾಗ ಹಾಕಿ ಕಳ್ಸೋದು. ನಾ ಡಿಸೆಂಬರ್ ಆರಕ್ಕೆ ಅಲ್ಲೇ ಇದ್ದೆ. ಇಲ್ಲಿ ಬಿಜಾಪುರಕ್ಕೆ ಎರಡು ದಿವಸ ಬಿಟ್ಟು ಬಂದರೆ ಇಲ್ಲಿ police station, Gandhi Chowk police station ಒಯ್ದು ಕುಂಡ್ರಿಸಿದ್ರು. ನಾನು ಅವತ್ತೇ ಹೊಸ ಡಿ ಸಿ ಬಂದಿದ್ರು ಮದನ್ ಗೋಪಾಲ್, ಅವತ್ತೇ ಬಂದು ಜಾಯ್ನ್ ಆಗಿದ್ರು. ಅವ್ರು ಏನಂದ್ರು ಗೊತ್ತೈತೆ? ಮದನ್ ಗೋಪಾಲ್ ಅವ್ರ ಪಾಪ.